ಬೆಳ್ಳುಳ್ಳಿ ಇದರ ಗುಣ ಸ್ವಭಾವಗಳನ್ನ ವಿಶೇಷವಾಗಿ ಉಲ್ಲೇಖ ಮಾಡಿದ್ದಾರೆ. ಬಾಯಲ್ಲಿ ಅಗದಾಗ ಏನಾಗುತ್ತೆ ಅಂದ್ರೆ ಇದರಲ್ಲಿರ್ತಕ್ಕಂಥ ಆಲಿನಿನ್ ಅಂಶ ಆಲಿಸಿನ್ ಕನ್ವರ್ಟ್ ಆಗಿ ಕಂಪ್ಲೀಟ್ ಆಗಿ ನಮ್ಮ ಲಿವರ್ ಮತ್ತೆ ಲಿಪಿಡ್ ಪ್ರೊಫೈಲ್ ಅನ್ನು ಸರಿ ಮಾಡುತ್ತೆ. ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಲಿಕ್ಕೂ ಕೂಡ ಕೆಲಸ ಮಾಡ್ತದೆ. ಕರಳಲ್ಲಿ ಏನಾಗಿರ್ತದೆ, ಜಂತು ಹುಳು ಇರ್ತವೆ, ಅಂತ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಬಹುದು. ಆಂಟಿಬಯೋಟಿಕ್ ಅದೇನು ನೆಬುಲೈಸೇಷನ್ ಅದನ್ನೆಲ್ಲ ತಗೊಳ್ಳೋದ್ರಿಂದ ಅದು ಶಾಶ್ವತ ಪರಿಹಾರ ಅಲ್ಲ. ಮ್ಯಾಕ್ಸಿಮಮ್ ನಾವು ಮನೆ ಮದ್ದಲ್ಲೇ ಪ್ರಯತ್ನ ಮಾಡ್ಬೇಕು. ಜಾಯಿಂಟ್ ಪೇನ್, ಈ ರೊಮಟೈಡ್ ಅರ್ಥರೈಟಿಸ್ ಆಗಿರ್ಬೋದು, ಆಸ್ಟಿಯೋ ಅರ್ಥರೈಟಿಸ್ ಆಗಿರ್ಬೋದು, ಸುಮಾರು ವಾತದ 80 ರೋಗಗಳನ್ನ ಬರದಂತೆ ತಡಿಲಿಕ್ಕೆ, ಕಫದ 20 ರೋಗಗಳಂದ್ರೆ ಬರೋಬ್ಬರಿ 100 ರೋಗಗಳನ್ನ ಬರದಂತೆ ತಡಿಲಿಕ್ಕೆ ಈ ಬೆಳ್ಳುಳ್ಳಿ ಸೇವನೆ ಮಾಡೋದು ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರು, ಇವತ್ತಿನ ಸಂಚಿಕೆಯಲ್ಲಿ ಬೆಳ್ಳುಳ್ಳಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆಳ್ಳುಳ್ಳಿ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಗುಣ ಸ್ವಭಾವಗಳನ್ನ ವಿಶೇಷವಾಗಿ ಉಲ್ಲೇಖ ಮಾಡಿದ್ದಾರೆ. ಬೆಳ್ಳುಳ್ಳಿಯ ಗುಣ ಸ್ವಭಾವ ಅಂತ ಹೇಳಿದ್ರೆ ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿದೆ, ಸ್ನಿಗ್ಧ ಗುಣಧರ್ಮವನ್ನು ಹೊಂದಿದೆ. ಹಾಗೂ ಇದರಲ್ಲಿ ರಸಗಳನ್ನು ನೋಡ್ತಾ ಹೋದ್ರೆ ಇದರಲ್ಲಿ ಸಿಹಿ ರಸ ಇದೆ, ಮತ್ತೆ ಕಹಿ ರಸ ಇದೆ, ಒಗರು ರಸ ಇದೆ, ಆಮೇಲೆ ಮಧುರ, ಹುಳಿ ರಸ ಬಿಟ್ಟು ಎಲ್ಲ ರಸಗಳಿದಾವೆ. ಆಮೇಲೆ ಉಪ್ಪಿನ ಒಂದು ರಸವೂ ಕೂಡ ಇದರಲ್ಲಿದೆ. ಅಂದ್ರೆ ಮಧುರ, ಲವಣ, ಕಟು, ತಿಕ್ತ, ಕಷಾಯ, ಈ ಷಡ್ ರಸಗಳಲ್ಲಿ ಪ್ರಮುಖವಾಗಿ 5 ರಸಗಳು ಈ ಬೆಳ್ಳುಳ್ಳಿಯಲ್ಲಿ ಇದ್ದಾವೆ. ಹಾಗೇನೆ ಬೆಳ್ಳುಳ್ಳಿ ವಾತ ಮತ್ತು ಕಫ ನಾಶಕವಾಗಿರ್ತಕ್ಕಂಥ ಒಂದು ಸರ್ವಶ್ರೇಷ್ಠ ಒಂದು ಮನೆಮದ್ದು ಅಂತ ಹೇಳ್ಬೋದು. ವಾತ ರೋಗಗಳಿಗೆ ಮತ್ತು ಕಫ ರೋಗಗಳಿಗೆ ಇದು ಸರ್ವಶ್ರೇಷ್ಠ ಔಷಧಿ. ಯಾಕಂದ್ರೆ ಸ್ನಿಗ್ಧ ಇರೋದ್ರಿಂದ ಇದು ವಾತ ರೋಗಗಳನ್ನ ನಿವಾರಣೆ ಮಾಡುತ್ತೆ. ಹಾಗೂ ಇದು ತೀಕ್ಷ್ಣವಾಗಿರ್ತಕ್ಕಂಥದ್ದು, ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಇದು ವಾತ ಕಫ ರೋಗಗಳಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಸೊಲ್ಯೂಷನ್ ಅಂತ ಹೇಳ್ಬೋದು. ಹಾಗೆ ಪಿತ್ತ ಪ್ರಕೃತಿ ಇರೋರು ಇದನ್ನ ಹುಷಾರಾಗಿ ಸೇವನೆ ಮಾಡಬೇಕು. ತುಂಬಾ ಜಾಸ್ತಿ ಪಿತ್ತ ಇತ್ತಂದ್ರೆ ಅಂಥವ್ರು ಬೆಳ್ಳುಳ್ಳಿಯನ್ನ ಸೇವನೆ ಮಾಡಿದ ಮೇಲೆ ಒಂದು ಚಮಚ ಜ್ಯೇಷ್ಠ ಮಧು ಚೂರ್ಣವನ್ನ ಸೇವನೆ ಮಾಡ್ಬೋದು. ಅಥವಾ ಒಂದ್ 2 ಎಸಳು ಬೆಳ್ಳುಳ್ಳಿಯನ್ನ ಸೇವನೆ ಮಾಡಿದ್ಮೇಲೆ ಒಂದ್ ಅರ್ಧ ಚಮಚ ತುಪ್ಪವನ್ನ ಸೇವನೆ ಮಾಡ್ಬೋದು. ಅಥವಾ ಬೆಳ್ಳುಳ್ಳಿ ಜೊತೆಗೆ ಒಂದ್ ಸ್ವಲ್ಪ ಈ ಕಲ್ಸಕ್ಕರೆಯನ್ನ ಸೇರಿಸಿ ಸೇವನೆ ಮಾಡ್ಬೋದು. ಹೀಗೆ ಪಿತ್ತ ಶಾಮಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ದ್ರವ್ಯ ಗುಣಗಳನ್ನು ಹೊಂದಿರತಕ್ಕಂಥ ಪದಾರ್ಥಗಳೊಂದಿಗೆ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬೇಕು. ತುಂಬಾ ಪಿತ್ತ ಜಾಸ್ತಿ ಇರೋರು.
ಹಾಗೆ ಬೆಳಗ್ಗೆ ಎದ್ದು ಬೆಳ್ಳುಳ್ಳಿಯನ್ನ ಸೇವನೆ ಮಾಡೋದ್ರಿಂದ ಏನೇನು ಲಾಭಗಳಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ಬೆಳಗ್ಗೆ ಎದ್ದು 2 ಎಸಳು ಬೆಳ್ಳುಳ್ಳಿಯನ್ನ ನೀವು ಸೇವನೆ ಮಾಡಬೇಕು. ನಿರಂತರವಾಗಿ 3 ತಿಂಗಳು ಇದನ್ನ ಸೇವನೆ ಮಾಡೋದ್ರಿಂದ ನಿಮ್ಮ ಫ್ಯಾಟ್ ಮೆಟಾಬಲಿಸಮ್ ಆಕ್ಟಿವೇಟ್ ಆಗುತ್ತೆ, ಲಿಪಿಡ್ ಪ್ರೊಫೈಲ್ ಆಕ್ಟಿವೇಟ್ ಆಗುತ್ತೆ. ಇದರಿಂದ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್, LDL ಇವೆಲ್ಲ ಹೆಚ್ಚಳ ಆಗಿರ್ತಕ್ಕಂಥದ್ದನ್ನು ಕಡಿಮೆ ಮಾಡಬಹುದು. ಬಾಯಲ್ಲಿ ಅಗದಾಗ ಏನಾಗುತ್ತೆ ಅಂದ್ರೆ ಇದರಲ್ಲಿರ್ತಕ್ಕಂಥ ಆಲಿನಿನ್ ಅಂಶ ಆಲಿಸಿನ್ ಕನ್ವರ್ಟ್ ಆಗಿ ಕಂಪ್ಲೀಟ್ ಆಗಿ ನಮ್ಮ ಲಿವರ್ ಮತ್ತೆ ಲಿಪಿಡ್ ಪ್ರೊಫೈಲ್ ಅನ್ನು ಸರಿ ಮಾಡುತ್ತೆ. ಹಾಗಾಗಿ ನಮ್ಮ ಫ್ಯಾಟಿ ಲಿವರ್ ಆಗಿರ್ಬೋದು, ಲಿಪಿಡಿನ ತೊಂದರೆಗಳಾಗಿರ್ಬೋದು, ಇವೆಲ್ಲವನ್ನು ಸರಿಪಡಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಎರಡನೇದಾಗಿ ಇದು ಪ್ಯಾಂಕ್ರಿಯಾಸಿನ ಜೀವಕೋಶಗಳನ್ನ, ಬೀಟಾ ಸೆಲ್ಸ್ಗಳನ್ನ ಸರಿ ಮಾಡೋದ್ರ ಮೂಲಕ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಲಿಕ್ಕೂ ಕೂಡ ಕೆಲಸ ಮಾಡ್ತದೆ. ಹಾಗೂ ಇದರಿಂದಾಗಿ ಬೊಜ್ಜು ಕರಗುತ್ತೆ. ಯಾಕೆಂದ್ರೆ ಲಿಪಿಡ್ ಮತ್ತು ಲಿವರ್ ಪ್ರೊಫೈಲ್ ಸರಿಯಾಗಿ ಕೆಲಸ ಮಾಡಿದ್ರೆ ಒಬೆಸಿಟಿ, ಬೊಜ್ಜಿನ ಸಂಗ್ರಹಣೆ ಸಂಪೂರ್ಣವಾಗಿ ಕರಗ್ತಾ ಹೋಗುತ್ತೆ. ವೇಟ್ ಲಾಸ್ಗೂ ಕೂಡ ಇದು ಒಳ್ಳೆಯ ಸೊಲ್ಯೂಷನ್ ಅಂತ ಹೇಳ್ಬೋದು. ಮತ್ತೆ ಹೃದಯದಲ್ಲಿ ಆಗ್ತಕ್ಕಂಥ ಬ್ಲಾಕೇಜಸ್ಗಳನ್ನು ಇದು ಕರಗಿಸುತ್ತೆ. ಇದರಿಂದ ಒಂದು ಅದ್ಭುತ ಪೇಯಗಳನ್ನು ಮಾಡಬಹುದು. ಹೇಗೆಂದ್ರೆ ಒಂದು 4ರಿಂದ 6 ಬೆಳ್ಳುಳ್ಳಿ ಎಸಳನ್ನ ಒಂದು ಚಮಚ ಅರಿಶಿಣದ ನುಚ್ಚಿನೊಂದಿಗೆ ಸೇರಿಸಿ, ಒಂದು 4 ಕಾಳುಮೆಣಸು ಹಾಗೂ ಒಂದು ವೀಳ್ಯದೆಲೆ, ಒಂದು ಅರ್ಧ ಚಮಚ ಹಸಿ ಶುಂಠಿ ರಸ, ಒಂದು 4 ಚಮಚ ನಿಂಬೆಹಣ್ಣಿನ ರಸವನ್ನ ಹಾಕಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಕುಡಿದರೆ ಹಾರ್ಟ್ ಅಲ್ಲಿರೋ ಬ್ಲಾಕೇಜು ಕಂಪ್ಲೀಟ್ ಆಗಿ ಕರಗ್ತಾ ಬರ್ತದೆ. It is a natural angioplasty ಅಂತ ಕರಿಬಹುದು. ಹೀಗಿದಾದ್ಮೇಲೆ ಅದೇ ಒಂದು 2 ಎಸಳು ಬೆಳ್ಳುಳ್ಳಿಯನ್ನ ಬೆಳಗ್ಗೆ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಜಂತು ಹುಳುವಿನ ಸಮಸ್ಯೆ, ಈ ಕರಳಲ್ಲಿ ಏನಾಗಿರುತ್ತೆ ಜಂತು ಹುಳು ಇರ್ತವೆ, ಅಂತ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಬೋದು. ಹಾಗೇನೆ ಬೆಳಗ್ಗೆ ಎದ್ದು 2 ಎಸಳು ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನು ಕರಗಿಸ್ಕೊಳ್ಬೋದು. ಪ್ರಾರಂಭಿಕ ಹಂತದಲ್ಲಿದ್ರೆ, ಇನ್ನು ಸ್ವಲ್ಪ ಜಾಸ್ತಿ ಆಗಿದ್ರೆ ಒಂದು 2-3 ಎಸಳು ಬೆಳ್ಳುಳ್ಳಿಯಲ್ಲಿ ಒಂದು ಅರ್ಧ ಚಮಚ ಜೇನು, ಒಂದು ವೀಳ್ಯದೆಲೆ, ಹಾಗೇನೆ ಒಂದು 2 ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನ ಹಾಕಿ ಅದನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಅಗದಾಗ ತಿಂದು ಒಂದು ಅರ್ಧ ಗಂಟೆ ಬಿಟ್ಟ ನಂತರ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫದ ಸಮಸ್ಯೆಗಳಿಗೆ ಸಂಪೂರ್ಣವಾಗಿ ಪರಿಹಾರವನ್ನ ಕಂಡುಕೊಳ್ಬೋದು. ತುಂಬಾ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ತಾವು ಅದಕ್ಕೆ ಆಯುರ್ವೇದದಲ್ಲಿ ಕೆಲವೊಂದಿಷ್ಟು ಔಷಧಿಗಳು ಸಿಗ್ತವೆ. ನಮ್ಮಲ್ಲೂ ಕೂಡ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫಕ್ಕೆ ನಾವು ಶ್ವಾಸ ಶುದ್ಧಿ ಚೂರ್ಣ ಹಾಗೂ ನಸ್ಯ ಔಷಧಿಗಳನ್ನ ಕೊಡ್ತೇವೆ. ಹಾಗೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನು ಬೇಗ ಕರಗಿಸ್ಕೋಬಹುದು. ಅದರ ಬದಲಾಗಿ ನಾವು ಆಂಟಿಬಯೋಟಿಕ್, ಅದೇನು ನೆಬುಲೈಸೇಷನ್ ಅದನ್ನೆಲ್ಲ ತಗೊಳ್ಳೋದ್ರಿಂದ ಅದು ಶಾಶ್ವತ ಪರಿಹಾರ ಅಲ್ಲ. ಮ್ಯಾಕ್ಸಿಮಮ್ ನಾವು ಮನೆ ಮದ್ದಲ್ಲೇ ಪ್ರಯತ್ನ ಮಾಡ್ಬೇಕು. ಆಗದೇ ಇದ್ರೆ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕು. ಇನ್ನು ಇದಾದ್ಮೇಲೆ 2 ಎಸಳು ಬೆಳ್ಳುಳ್ಳಿಯನ್ನ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದು ನೀರು ಕುಡಿಯೋದ್ರಿಂದ, ಬಿಸಿನೀರನ್ನು ಕುಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ. ಹಾಗೇನೆ ಜಾಯಿಂಟ್ ಪೇನ್, ಈ ರೊಮಟೈಡ್ ಅರ್ಥರೈಟಿಸ್ ಆಗಿರ್ಬೋದು, ಆಸ್ಟಿಯೋ ಅರ್ಥರೈಟಿಸ್ ಆಗಿರ್ಬೋದು, ಅವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಈ ಒಂದು ಬೆಳ್ಳುಳ್ಳಿಯನ್ನ ಸೇವನೆ ಮಾಡೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಹೇಳ್ಬೋದು. ಸುಮಾರು ವಾತದ 80 ರೋಗಗಳನ್ನ ಬರದಂತೆ ತಡಿಲಿಕ್ಕೆ, ಕಫದ 20 ರೋಗಗಳಂದ್ರೆ ಬರೋಬ್ಬರಿ 100 ರೋಗಗಳನ್ನ ಬರದಂತೆ ತಡಿಲಿಕ್ಕೆ ಈ ಬೆಳ್ಳುಳ್ಳಿ ಸೇವನೆ ಮಾಡೋದು ಬಹಳ ಮುಖ್ಯ. ಬೆಳ್ಳುಳ್ಳಿ ಸೇವನೆ ಮಾಡತಕ್ಕಂಥ ಸಮಯ ಬೆಳಗ್ಗೆ ಹಾಗೂ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಸೇವನೆ ಮಾಡೋದು ಇನ್ನೂ ಒಳ್ಳೇದು. ಯಾಕಂದ್ರೆ ಬೇಸಿಗೆ ಕಾಲದಲ್ಲಿ ಇದು ಪಿತ್ತ ಪ್ರಕೋಪವನ್ನ ಜಾಸ್ತಿ ಮಾಡತಕ್ಕಂಥ ಲಕ್ಷಣಗಳಿರ್ತವೆ.
ಹಾಗೇನೆ ಬೆಳ್ಳುಳ್ಳಿಯ ಸೇವನೆಯಿಂದಾಗಿ ಕಫಜನ್ಯವಾಗಿ ಮತ್ತು ವಾತಜನ್ಯವಾಗಿ ಬರುವ ಚರ್ಮದ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೋದು. ಇದೊಂದು ಚಕ್ಷುಷ್ಯ ಅಂತ ಕರೀತಾರೆ, ಅಂದ್ರೆ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದು ದೀಪನ, ಪಾಚನ, ರೋಚನ ಅಥವಾ ಅನುಲೋಮನ ಅಂತ ಕರೀತಾರೆ. ಅಂದ್ರೆ ಶರೀರದಲ್ಲಿ ಎಲ್ಲೇ ಬ್ಲಾಕೇಜಸ್ ಇದ್ರೂ ಕೂಡ ಅದನ್ನ ಸರಿಪಡಿಸುತ್ತೆ. ಹಾಗೂ ಇದು ದೀಪನ ಪಾಚನ ಅಂದ್ರೆ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಬಾಯಲ್ಲಿ ಆ ಒಂದು ರುಚಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ನೋಡಿ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿರ್ತಕ್ಕಂಥ ಪದಾರ್ಥವನ್ನು ತಿಂದ್ರೆ ಎಷ್ಟು ರುಚಿ ಅನ್ಸುತ್ತೆ. ದೀಪನ ಪಾಚನ ಅಂದ್ರೆ ದೀಪನ ಅಂದ್ರೆ ಅಗ್ನಿ ದೀಪನ ಮಾಡುತ್ತೆ, ಅಂದ್ರೆ ಹಸಿವು ಹೆಚ್ಚಿಗೆ ಮಾಡುತ್ತೆ. ಪಾಚನ ಅಂದ್ರೆ ಪಚನ ಶಕ್ತಿನೂ ಕೂಡ ಚೆನ್ನಾಗಿ ಮಾಡುತ್ತೆ. ಅದರ ಜೊತೆಗೆ ರೋಚನ ಅಂದ್ರೆ ಬಾಯಲ್ಲಿ ತಿನ್ಲಿಕ್ಕೂ ಕೂಡ ರುಚಿಯಾಗಿರ್ತದೆ. ತಿನ್ಬೇಕಾದ್ರೆ ಮನಸ್ಸು ಪ್ರಸನ್ನವಾಗಿರ್ಬೇಕು. ಮನಸ್ಸು ಟೆನ್ಷನ್ ಮಾಡ್ಕೊಂಡು ತಿಂದ್ರೆ ತಿಂದಿರೋ ಜೀರ್ಣ ಆಗೋದಿಲ್ಲ. ಹಾಗೆ ಇದು ಮನಸ್ಸನ್ನ ಪ್ರಸನ್ನಗೊಳಿಸುತ್ತೆ, ಹೃದಯವಾಗಿ ಕೆಲಸ ಮಾಡುತ್ತೆ, ಚಕ್ಷುಷ್ಯವಾಗಿ ಕೆಲಸ ಮಾಡುತ್ತೆ, ಶರೀರದಲ್ಲಿ ಬ್ಲಾಕೇಜಸ್ ಅನ್ನ ಸರಿ ಮಾಡುತ್ತೆ. ಭಗ್ನ ಸಂಧಾನ ಕೃದ್ಬಲ್ಯ ಅಂತ ಕರೀತಾರೆ. ಅಂದ್ರೆ ಎಲ್ಲಾದ್ರೂ ಮೂಳೆ ಗಿಳೆ ಕಟ್ಟಾದ್ರೆ ಅದನ್ನ ಸೇರಿಸ್ಲಿಕ್ಕೂ ಕೂಡ ಇದು ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥ ಬೆಳ್ಳುಳ್ಳಿಯನ್ನ ತಾವು ಕೂಡ ಸೇವನೆ ಮಾಡೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಬಹುದು. ಅಂದ್ರೆ ಈ BP, diabetes ಇವೆಲ್ಲ ಸಂಪೂರ್ಣವಾಗಿ ಬರದಂತೆ ತರಲಿಕ್ಕೆ ಇಂಥ ಮನೆ ಮದ್ದುಗಳನ್ನು ವರ್ಷಕ್ಕೆ ಒಂದೊಂದು ತಿಂಗಳು ಅಥವಾ ಎರಡೆರಡು ತಿಂಗಳು ನಿರಂತರವಾಗಿ ನಾವು ಮಾಡ್ತಾ ಹೋದ್ರೆ ಆ ಒಂದು ಸಮಸ್ಯೆಗಳಿಂದ ಮುಕ್ತರಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ವಿಚಾರಗಳನ್ನ ಕುರಿತಾಗಿ ನಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸದ ಶಿಬಿರಗಳನ್ನ ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ಆಹಾರವೇ ಔಷಧಿ, ಯೋಗದ ಪರಿಪೂರ್ಣವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಯೋಗ, ಧ್ಯಾನ, ಪ್ರಾಣಾಯಾಮ ಇವುಗಳೆಲ್ಲದರ ಮೂಲಕ ಆಹಾರ ಪದ್ಧತಿಯನ್ನ ಕ್ರಮಬದ್ಧವಾಗಿಸಿಕೊಳ್ಳೋದ್ರ ಮೂಲಕ ನಾವು ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.